ರಕ್ಷಾಬಂಧನ ಹಬ್ಬದ ಹಿಂದಿನ ದಿನವೇ ಮಯಾಂಕನಿಗೆ ಮೊದಲ ಸಂಬಳ ಸಿಕ್ಕಿತು. ಅವನು ಅಮ್ಮ ಅಪ್ಪನಿಗೆ ಉಡುಗೊರೆ ಕೊಳ್ಳುವಾಗ ತನ್ನ ರಾಖಿ ಸಿಸ್ಟರ್ ಸ್ಮಿತಾಳಿಗೆ ಸಹ ಒಂದು ಪುಟ್ಟ ಸುಂದರ ಕೈಗಡಿಯಾರ ಕೊಂಡುಕೊಂಡ. ಏನಿದು ಮಯಾಂಕ್, ಮೊದಲ ಸಂಬಳ ಪೂರ್ತಿ ಈ ದುಬಾರಿ ರಿಸ್ಟ್ ವಾಚ್ಗೆ ಸುರಿದ ಹಾಗಿದೆ. ಅಮ್ಮ ಅಪ್ಪನಿಗೆ ಏನಾದರೂ ತಗೊಂಡ್ಯಾ ಇಲ್ವಾ? ಸ್ಮಿತಾ ಅವನ ಉಡುಗೊರೆಯಿಂದ ಬಹಳ ಹಿಗ್ಗುತ್ತಾ ಹೆಮ್ಮೆಯಿಂದ ತಕ್ಷಣ ತನ್ನ ಕೈಗೆ ಕಟ್ಟಿಕೊಳ್ಳುತ್ತಾ ಹೇಳಿದ್ಲು. ಎಲ್ಲರಿಗೂ ತಗೊಂಡಿದ್ದೀನಿ ಬಿಡಕ್ಕ, ಆದರೆ ಇನ್ನೂ ಅವರಿಗೆ ಕೊಟ್ಟಿಲ್ಲ. ಇದೆಲ್ಲ ಶಾಪಿಂಗ್ ಮುಗಿಸಿ ಫ್ರೆಂಡ್ಸ್ಗೆ ಪಾರ್ಟಿ ಕೊಡಿಸಿದ ಮೇಲೆ ರಾತ್ರಿ ಮನೆಗೆ ಹೋಗುವಷ್ಟರಲ್ಲಿ ಬಹಳ ತಡವಾಗಿತ್ತು. ಅಷ್ಟು ಹೊತ್ತಿಗೆ ಎಲ್ಲರೂ ಮಲಗಿಬಿಟ್ಟಿದ್ರು. ಬೆಳಿಗ್ಗೆ ಏಳುವಷ್ಟರಲ್ಲಿ ತಡ ಆಗಿತ್ತು. ಅಮ್ಮನೇ ಬಂದು ಎಬ್ಸಿದ್ದು. ಎಂಟು ಗಂಟೆ ಆಗಿ ಹೋಗಿತ್ತು. ಸ್ಮಿತಾ ಬಂದಿದ್ದಾಳೆ ನೋಡು ಅಂತ ಬೇಗ ಎಬ್ಬಿಸಿದ್ರು. ರಾಖಿಗಾಗಿ ಬೇಗ ಬಂದು ಹೋಗಿದ್ಯಾ ಅಂತ ಅರ್ಥ ಆಯಿತು. ಅದಕ್ಕೆ ಬೇಗ ಬೇಗ ಸ್ನಾನ ಮುಗಿಸಿ ಇಲ್ಲಿಗೆ ಓಡ್ಕೊಂಡು ಬಂದೆ. ಇದಾದ್ಮೇಲೆ ನೀನು ಭಾವನ್ ಜೊತೆ ನಿನ್ನ ನಾದಿನಿ ಮನೆಗೆ ಹೋಗ್ಬೇಕಲ್ಲ, ಅದಕ್ಕೆ ಎಲ್ಲ ಗಡಿಬಿಡಿ ಆಯಿತು. ಸರಿ, ಬೇಗ ಹೊರಡು, ನಿನ್ನ ತಂದೆ ಸಹ ರಾಖಿಗಾಗಿ ಹೊರಗೆ ಹೊರಡ್ತಾರೆ ಅನ್ಸುತ್ತೆ. ಅಪ್ಪಾಜಿ ರಾಖಿ ಕಟ್ಟಿಸಿಕೊಳ್ಳುವುದಕ್ಕಾಗಿ ಎಂದೂ ಎಲ್ಲೂ ಹೊರಗೆ ಹೋದದ್ದೇ ಇಲ್ಲ. ಮತ್ತೆ ಅವರ ಕೈಗೆ ರಾಖಿ ಹೇಗೆ ಬಂದಿರುತ್ತದೆ? ಅದು ತಾನಾಗಿ ಬಂದು ಕಟ್ಟಿಸಿಕೊಳ್ಳಲ್ಲ ಬಿಡು. ಪ್ರತಿ ವರ್ಷ ನೋಡಿದ್ದೇವೆ, ಅವರ ಕೈ ರಾಖಿ ಇಲ್ಲದೆ ಖಾಲಿ ಇರುವುದೇ ಇಲ್ಲ. ಅವರ ಕೈಯ ರಾಖಿ ನೋಡಿ ನೀನು ರಾಖಿ ಕಟ್ಟಿಸಿಕೊಳ್ಳೇಬೇಕು ಅಂತ ಹಠ ಹಿಡಿದೆ. ಆಗ ನಾವು ನಿಮ್ಮ ಪಕ್ಕದ ಮನೆಯಲ್ಲೇ ಇದ್ದೆ. ಹೀಗಾಗಿ ನಿಮ್ಮ ತಾಯಿ ತಂದೆ ನಮ್ಮ ಸ್ಮಿತಾ ಕೈಯಲ್ಲಿ ನಿನಗೆ ರಾಖಿ ಕಟ್ಟಿಸಿ ಆರತಿ ಬೆಳಗಿಸಿದ್ರು. ಅಂದಿನಿಂದ ನೀನು ಒಂದಲ್ಲ ಒಂದು ಗಿಫ್ಟ್ ಕೊಡ್ತಾನೇ ಇದೆಯಾ ಎಂದು ಸ್ಮಿತಾಳ ತಾಯಿ ರೇವತಿ ಹೇಳಿದ್ರು. ಇದರಲ್ಲಿ ತಪ್ಪೇನಿದೆ ಆಂಟಿ, ಆಗಿನಿಂದ ನನಗೆ ಇಂತಹ ಒಳ್ಳೆಯ ಅಕ್ಕ ಸಿಕ್ಕಿದ್ದಾಳೆ. ಸರಿಯಕ್ಕ, ಈಗಾಗಲೇ ನಿನಗೆ ತಡ ಆಗಿರಬಹುದು, ನೀವಿಬ್ರು ಹೊರಡಿ, ನಾನು ಇನ್ನೊಮ್ಮೆ ಸಿಗ್ತೀನಿ. ಮುಂದಿನ ಸಲ ನನ್ನ ಮೊದಲ ಸಂಬಳದಲ್ಲಿ ಏನೆಲ್ಲ ತೆಗೆದುಕೊಂಡಿದ್ದೆ ಅಂತ ನೋಡ್ತೀಯಂತೆ ಎಂದು ಬಾಯಿ ಸಿಹಿ ಮಾಡಿಕೊಂಡು ಹೊರಟ. ಮಯಾಂಕ್ ಹೊರಟಾಗ ಈಗ ಅವರ ಎದುರಿನ ಅಪಾರ್ಟ್ಮೆಂಟಿಗೆ ಶಿಫ್ಟ್ ಆಗಿದ್ದ ರೇವತಿಯವರು ಮಗಳೊಡನೆ ಹೊರಗೆ ಬಂದು ನೋಡಿದ್ರು. ಆಗ ಅನಂತರಾವ್ ತಮ್ಮ ಮನೆಯ ಅಂಗಳದಲ್ಲಿ ರಾಖಿ ಸಮೇತ ಕಾಣಿಸ್ಕೊಂಡ್ರು. ನೋಡಿದ್ಯಾ ಮಯಾಂಕ್, ನಿಮ್ಮ ತಂದೆ ಕೂಡ ರಾಖಿ ಕಟ್ಟಿಸ್ಕೊಂಡಿದ್ದಾರೆ ಎಂದರು ರೇವತಿ. ಇಷ್ಟು ಬೇಗ ಯಾರ ಬಳಿ ರಾಖಿ ಕಟ್ಟಿಸಿಕೊಂಡು ಬಂದ್ರಿಯಪ್ಪ? ನಮ್ಮ ಕಾಲೋನಿ ಹಿಂದಿನ ಮಂದಿರದ ಬಾಬಾ ಬಳಿಯಿಂದ ಅವನ ತಾಯಿ ಗಿರಿಜಾ ಹೇಳಿದ್ರು. ಅಪ್ಪನ ಬದಲು ಅಮ್ಮ ಉತ್ತರಿಸಿದ್ದು ನೋಡಿ ಮಯಾಂಕ್ ಕೇಳಿದ, ಆದರೆ ಬಾಬಾ ಬಳಿ ಯಾಕೆ ರಾಖಿ ಕಟ್ಟಿಸಿಕೊಂಡದ್ದು? ಯಾಕಂದ್ರೆ ತಮ್ಮ ಅಕ್ಕನ ನೆನಪಿನಲ್ಲಿ ಇವರು ಆ ಬಾಬಾಗೆ ಏನಾದರೂ ಉಡುಗೊರೆ ಕೊಡುವ ನೆಪದಿಂದ ಎಂದು ಗಿರಿಜಾ ಸ್ಪಷ್ಟಪಡಿಸಿದ್ರು. ಅದಿರ್ಲಿ, ಈಗ ಟಿಫಿನ್ ಮಾಡ್ತೀಯಾ ಅಥವಾ ರೇವತಿ ಆಂಟಿ ಏನಾದರೂ ಕೊಟ್ಟರು? ಹ್ಞೂ, ಅವರ ಮನೆಯಲ್ಲಿ ಎರಡು ಪೇಡ ಕೊಟ್ಟರು. ಬೇಗ ಉಪ್ಪಿಟ್ಟು ಅವಲಕ್ಕಿ ಏನಾದರೂ ಮಾಡಮ್ಮ.
ಅದಿರ್ಲಿ, ನಿಮಗಿಬ್ಬರಿಗೂ ನಾನು ಏನ್ ತಂದಿದ್ದೇನೆ ನೋಡು ಎಂದು ಮಯಾಂಕ್ ಸಂಭ್ರಮದಿಂದ ಹೇಳಿದ. ಅವನು ತನ್ನ ಕೋಣೆಗೆ ಹೋಗಿ ಎರಡು ಪ್ಯಾಕೆಟ್ ಹಿಡಿದುಕೊಂಡು ಬಂದ. ಮಗನಿಂದ ಅದನ್ನು ಪಡೆದು ತೆರೆದು ನೋಡಿ ದಂಪತಿಗಳು ಸಂತೃಪ್ತರಾಗಿದ್ದರು. ಈ ಎಲೆಕ್ಟ್ರಿಕ್ ಶೇವರ್ ನೋಡ್ರಿ, ಪ್ರತಿ ತಿಂಗಳು ನೀವು ಶೇವಿಂಗ್ ಬ್ಲೇಡ್ ಕೊಳ್ಳುವುದನ್ನು ತಪ್ಪಿಸುತ್ತದೆ ಎಂದು ಪತಿಗೆ ಹೇಳಿದರು. ನಿನ್ನ ಎಲೆಕ್ಟ್ರಿಕ್ ಹೇರ್ ಡ್ರೈಯರ್ ಕೂಡ ಚೆನ್ನಾಗಿದೆ ಎಂದರು ಅವನ ತಂದೆ. ಬಾಬಾ ವಿಷಯ ನೀನವನಿಗೆ ತಿಳಿಸಿ ಒಳ್ಳೆಯದು ಮಾಡಿದೆ ಎಂದು ಅವರು ಹೆಂಡತಿಗೆ ಹೇಳಿದರು. ತಂದೆಯ ಮಾತು ಕೇಳಿ ತನ್ನ ಕೋಣೆಗೆ ಹೊರಡಲಿದ್ದ ಮಗ ಅಲ್ಲೇ ನಿಂತ. ಅವನು ಅಲ್ಲಿಂದ ತಿರುಗಿ ನೋಡಿದಾಗ ತಾಯಿ ತಂದೆ ಇಬ್ಬರು ಬಹಳ ಭಾವುಕರಾಗಿ ಪರಸ್ಪರ ದಿಟ್ಟಿಸುತ್ತಾ ನಿಂತಿದ್ದರು. ಅವರಿಬ್ಬರ ನಡುವೆ ನಿಂತು ಮತ್ತೇನೋ ಪ್ರಶ್ನೆ ಕೇಳುವುದು ಬೇಡವೆಂದು ಅವನು ಆಫೀಸ್ಗೆ ಹೊರಡಲು ಸಿದ್ಧನಾಗತೊಡಗಿದ. ಅವರು ಬಾಬಾ ಕುರಿತು ಹಾಗೆ ಹೇಳಿದ್ದೇಕೆ ಅವನಿಗೆ ತಿಳಿಯಲಿಲ್ಲ. ತನ್ನ ಹೊಸ ಸ್ಮಾರ್ಟ್ ಫೋನ್ ಹಿಡಿದು ಅದರಲ್ಲಿ ತೃಪ್ತನಾದ. ಅದರ ಮುಂದಿನ ತಿಂಗಳು ಅವನ ಎರಡನೇ ಸಂಬಳ ಬಂದಾಗ ಮಯಾಂಕ್ ಒಂದು ಫರ್ನಿಚರ್ ಅಂಗಡಿಗೆ ಹೋದ. ತನ್ನ ಪಿ ಸಿಗಾಗಿ ಒಂದು ಸಣ್ಣ ಚೇರ್ ಟೇಬಲ್ ಖರೀದಿಸಿದ. ಅಲ್ಲಿ ಬೇರೆ ಸಾಮಗ್ರಿ ಗಮನಿಸಿದಾಗ ಅವನಿಗೆ ಒಂದು ಡಬಲ್ ಬೆಡ್ ಬಹಳ ಹಿಡಿಸಿತು. ತಾಯಿ ತಂದೆ ಇಬ್ಬರು ತಮ್ಮ ಹಳೆಯ ಮಂಚಕ್ಕೆ ಯಾವುದೋ ಓಬಿರಾಯನ ಕಾಲದ ಹಾಸಿಗೆ ಹಾಸಿಕೊಂಡು ಹಾಗೆ ಕಾಲ ಕಳೆದಿದ್ದರು. ಆಧುನಿಕ ಕಾಲಕ್ಕೆ ತಕ್ಕಂತೆ ಈ ಡಬಲ್ ಬೆಡ್ ಪಕ್ಕದಲ್ಲಿ ಒಂದು ಚಿಕ್ಕ ಸೈಡ್ ಟೇಬಲ್ ಇರಲಿ ಎಂದು ಬಯಸಿದ. ಆದರೆ ಯಾವ ಡಿಸೈನ್ ಆರಿಸುವುದು ತಿಳಿಯಲಿಲ್ಲ. ಅದನ್ನು ಅವರೇ ನಿರ್ಧರಿಸಿದರೆ ಒಳ್ಳೆಯದೆನಿಸಿತು. ಅದಕ್ಕೆ ಸಂಬಂಧಿಸಿದ ಬ್ರೋಷರ್ಸ್ ತೆಗೆದುಕೊಂಡು ಮನೆಗೆ ಬಂದ. ಅದನ್ನು ನೋಡಿ ಗಿರಿಜಾ, ನನಗೆ ಬೆಡ್ಗಿಂತ ಹಾಲ್ನಲ್ಲಿ ಮುಖ್ಯವಾಗಿ ಒಳ್ಳೆಯ ಸೋಫಾ ಸೆಟ್ ಬೇಕು. ಹಾಸಿಗೆ ಹೇಗಿದ್ದರೇನು, ಅದು ಒಳಗಿನ ಕೋಣೆ. ಯಾರಾದರೂ ಬಂದರೆ ಹಾಲ್ನಲ್ಲಿ ಲಕ್ಷಣವಾಗಿ ಕೂರಲು ಸೋಫಾ ಬೇಡವೇ? ಯಾವ ಕಾಲದ ಸ್ಟೂಲ್ ಬೆಂಚು ಅಷ್ಟೇ ಇದೆ ಎಂದರು. ಅದೆಲ್ಲ ಮುಂದಿನ ತಿಂಗಳು ನೋಡೋಣಮ್ಮ. ಈಗ ನಿಮ್ಮ ಮಂಚದ ಹಾಸಿಗೆ ಹಳತು, ಬಹಳ ಹಾಳಾಗಿದೆ. ಮೊದಲು ಅಲ್ಲಿ ಡಬಲ್ ಬೆಡ್ ಬಂದರೆ ಎಷ್ಟೋ ಚೆನ್ನಾಗಿರುತ್ತದೆ ಎಂದು ಹಠ ಹಿಡಿದ ಮಯಾಂಕ್. ಮಗನ ಮಾತಿಗೆ ಪತಿ ಏನೂ ಉತ್ತರಿಸದೆ ಇರುವುದನ್ನು ನೋಡಿ ಆಕೆ ಸಿಡುಕಿದರು. ಏನ್ರಿ ನೀವು, ಅವನು ಹೊಸ ಬೆಡ್ ತರ್ತಾನೆ ಅಂದ್ರೆ ಬೇಡ ಅನ್ನದೆ ಸುಮ್ಮನೆ ನಿಂತಿದ್ದೀರಲ್ಲ. ಅವನು ಡಬಲ್ ಬೆಡ್ ತಂದರೆ ನಮ್ಮಿಬ್ಬರಲ್ಲಿ ಒಬ್ಬರು ನೆಲದ ಮೇಲೆ ಮಲಗಬೇಕಾಗುತ್ತದೆ. ನಮ್ಮಿಬ್ಬರಲ್ಲಿ ಅದು ಯಾರಿಗೂ ಸರಿ ಹೋಗಲ್ಲ ಅನ್ನೋದು ನಿಮಗೆ ಗೊತ್ತು ತಾನೆ. ಆದರೆ ನೀವುಗಳು ನೆಲದ ಮೇಲೆ ಯಾಕೆ ಮಲಗಬೇಕು? ಮಯಾಂಕ್ ಅರ್ಥವಾಗದೆ ಕೇಳಿದ. ಆ ಹಳೆ ಕಾಲದ ಮಂಚ ಎಷ್ಟು ದೊಡ್ಡದಾಗಿದೆ ಎಂದರೆ ಡಬಲ್ ಬೆಡ್ ಹಾಕಿದ ಮೇಲೆ ನಿಮ್ಮ ಜೊತೆ ನಾನು ಅಲ್ಲೇ ಬಂದು ಮಲಗಬಹುದು. ಆದರೆ ನಮ್ಮಿಬ್ಬರದು ಸಿಂಗಲ್ ಕಾಟ್ ಎಂಬುದನ್ನು ಮರಿಬೇಡ. ನನಗೋ ಮೊದಲಿನಿಂದ ಗೊರಕೆ ಹೊಡೆದು ಅಭ್ಯಾಸ, ಅದನ್ನಂತೂ ಕಂಟ್ರೋಲ್ ಮಾಡಲಾಗದು. ಹಾಗಾಗಿಯೇ ನಿಮ್ಮಮ್ಮ ಮಂಚ ತುಸು ಜರುಗಿಸಿಕೊಂಡು ದಿನ ಬೇರೆ ಮಗ್ಗುಲಿಗೆ ತಿರುಗಿ ಮುಸುಕು ಹಾಕಿ ನಿದ್ದೆ ಮಾಡ್ತಾಳೆ. ಈಗ ಡಬಲ್ ಬೆಡ್ ತಂದು ಎರಡೂ ಮಂಚ ಸೇರಿಸಿದ್ರೆ ನನ್ನ ಗೊರಕೆಯಿಂದಾಗಿ ಅವಳಿಗೆ ನಿದ್ದೆ ಎಲ್ಲಿಂದ ಬರಬೇಕು? ಬೇಡ ಬಿಡು ಈ ಐಡಿಯಾ ಎಂದರು ಅವನ ತಂದೆ. ಸರಿ ಬಿಡಿ, ನಿಮ್ಮಿಷ್ಟದಂತೆಯೇ ಆಗಲಿ ಎಂದು ಮಯಾಂಕ್ ಬೇಸರದಿಂದ ತನ್ನ ಕೋಣೆಗೆ ಹೊರಟು ಹೋದ.
ಅವನು ದೀರ್ಘ ಯೋಚನೆಗೆ ಸಿಲುಕಿದ. ತಾನು ಬಾಲ್ಯದಿಂದಲೂ ಸದಾ ಅವರಲ್ಲಿ ಒಬ್ಬರ ಬಳಿ ಮಲಗ್ತಾ ಇದ್ದೆ. ಎರಡು ತಿಂಗಳ ಹಿಂದೆ ತನ್ನ ಕೋಣೆಯ ಎಸಿ ಕೆಟ್ಟಾಗ ಅವರ ಕೋಣೆಯಲ್ಲಿ ನೆಲದ ಮೇಲೆ ಮಲಗುತ್ತಿದ್ದೆ. ಆದರೆ ಆಗೆಲ್ಲ ಎಂದೂ ಅಪ್ಪನ ಗೊರಕೆ ಕೇಳಿಸಿದ್ದೇ ಇಲ್ಲ. ಯಾಕೋ ಏನೋ ಅಪ್ಪ ಅಮ್ಮ ಇಬ್ಬರು ಬಹಳ ಚಿಂತೆಗೆ ಒಳಗಾಗಿದ್ದಾರೆ ಎನಿಸಿತು. ತನ್ನ ಹಠ ಸಾಧಿಸಿ ಅವರನ್ನು ಮತ್ತಷ್ಟು ದುಃಖಿಗಳನ್ನಾಗಿಸುವುದು ಬೇಡ ಎನಿಸಿತು. ತಾನೆಂದರೆ ಅವರು ಎಷ್ಟು ಪ್ರಾಣ ಬಿಡ್ತಾರೆ ಎಂದು ಗೊತ್ತು. ಅಮ್ಮನಿಗಂತೂ ನನ್ನ ಸಂತೋಷದ ಮುಂದೆ ಬೇರೆ ಏನೂ ಬೇಕಾಗಿರಲಿಲ್ಲ. ಹೀಗಿರುವಾಗ ತಾನವರ ಸಂತೋಷಕ್ಕೆ ಬೆಲೆ ಕೊಡಬೇಕು. ಇವರಿಬ್ಬರಿಗೂ ಐಪ್ಯಾಡ್ ಕೊಡಿಸಿಬಿಟ್ರೆ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ತಮ್ಮ ಹಳೆಯ ಗೆಳೆಯರು, ನೆಂಟರಿಷ್ಟರನ್ನು ಸುಲಭವಾಗಿ ಸಂಪರ್ಕಿಸಿಕೊಂಡು ಆನಂದವಾಗಿರುತ್ತಾರೆ ಎನಿಸಿತು. ಶಿವಮೊಗ್ಗ ಸಾಗರದ ಮೂಲದ ಇವನ ತಾಯಿ ತಂದೆ ತಮ್ಮ ಮನೆಯವರ ಆಸೆಗೆ ವಿರುದ್ಧವಾಗಿ ಮನೆ ಬಿಟ್ಟು ಬಂದು ಮೈಸೂರು ಸೇರಿ ಇಲ್ಲೇ ಸೆಟಲ್ ಆಗಿದ್ದರು. ಅವರೆಂದು ತಮ್ಮ ಮನೆಯನ್ನು ನೋಡಲೆಂದು ಮತ್ತೆ ಹೋಗಿರಲಿಲ್ಲ ಅಥವಾ ಆ ಜನರು ಇವರ ಸಂಪರ್ಕ ಬಯಸಿ ಬರಲಿಲ್ಲ. ತಮ್ಮದೇ ಆದ ಪುಟ್ಟ ಸಂಸಾರದಲ್ಲಿ ಮೊದಲಿನಿಂದಲೂ ಸುಖಿಗಳಾಗಿದ್ದರು. ಮಯಾಂಕ್ ಚೆನ್ನಾಗಿ ವಿದ್ಯಾಭ್ಯಾಸ ಕಲಿತು ಬಿಇ ಮುಗಿಸಿ ಇನ್ಫೋಸಿಸ್ನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸಕ್ಕೆ ಸೇರಿದ ಮೇಲೆ ಅವರ ಸಂತೃಪ್ತಿ ಮೇರೆ ಮೀರಿತ್ತು. ಆದರೂ ಒಮ್ಮೊಮ್ಮೆ ತಮ್ಮ ಮನೆಯವರನ್ನು ನೆನೆದು ದುಃಖಿಗಳಾಗುತ್ತಿದ್ದರು. ಅಂದುಕೊಂಡಂತೆಯೇ ಮಯಾಂಕ್ ಅವರಿಗೆ ಐಪ್ಯಾಡ್ ತಂದುಕೊಟ್ಟಿದ್ದ. ಇಬ್ಬರಿಗೂ ಬಹಳ ಖುಷಿಯಾಗಿತ್ತು. ಒಮ್ಮೆ ಪತಿ ಅದರಲ್ಲಿ ಫೇಸ್ಬುಕ್ ಗಮನಿಸುತ್ತಾ ತಮ್ಮ ಬಂಧುಗಳನ್ನು ನೆನೆದು ದುಃಖಿತರಾದದ್ದನ್ನು ಕಂಡು ಗಿರಿಜಾ ಕೇಳಿದ್ರು, ಯಾಕೆ ಹಳೆಯದನ್ನು ಕೆದಕಿ ನೊಂದಿಕೊಳ್ಳುತ್ತೀರಿ? ಹೂತ ಹೆಣವನ್ನು ಕೆದಕುವುದರಿಂದ ಲಾಭವೇನು? ನನಗೂ ಅಂತ ಆಸೆ ಇಲ್ಲ. ಆದರೆ ಮಗ ಐಪ್ಯಾಡ್ ತಂದಿರುವಾಗ ಅದರಲ್ಲಿ ಈ ಹೊಸ ಅನುಕೂಲಗಳನ್ನು ನೋಡುತ್ತಾ ಏನೋ ನೆನಪಾಯಿತು ಅಷ್ಟೇ ಎಂದರು. ಖುಷಿಯಾಗಿ ನೋಡಿ ಮಹಾರಾಯರೇ, ಆದರೆ ಈ ದುಃಖದ ಫೋಸ್ ಖಂಡಿತ ಬೇಡ. ಬಹುಶಃ ಅಮ್ಮನಿಗೆ ಬಹಳ ಕಟು ಅನುಭವ ಆಗಿರಬೇಕು, ಮಯಾಂಕ್ ಅಪ್ಪನನ್ನು ಕೇಳಿದ. ಹೌದಪ್ಪ, ಅವಳು ಬಹಳಷ್ಟು ದುಃಖ ಕಂಡಿದ್ದಾಳೆ, ತಂದೆ ಮಗನಿಗೆ ಹೇಳಿದ್ರು. ಮತ್ತೆ ನೀವು? ನಾನು ಏನೇ ಮಾಡಿದ್ದರೂ ನನ್ನ ಖುಷಿಯಿಂದಲೇ ಮಾಡಿದೆ. ನಮ್ಮ ಮನೆಯವರು ನನ್ನನ್ನು ಬಿಟ್ಟು ಹೋದರು. ಇಲ್ಲಿಗೆ ಬಂದಾಗ ಸಹಾಯ ನೀಡಿದ ಸ್ನೇಹಶೀಲ ಮಿತ್ರರು. ಮುಂದೆ ನಿನ್ನಂತಹ ಮಗ ಹುಟ್ಟಿ ನಾವು ಹಳೆಯ ಕಷ್ಟ ಮರೆಯುವಂತಾಯಿತು, ಅನಂತರಾವ್ ನಸು ನಗುತ್ತಾ ಹೇಳಿದರು. ಮುಂದೆ ಮಯಾಂಕ್ ಮತ್ತು ಅವನ ಸಹೋದ್ಯೋಗಿ ಸ್ನೇಹಾಳ ಸ್ನೇಹ ಪ್ರೇಮ ಗಮನಿಸಿ ಈ ಮಧ್ಯಮ ವರ್ಗದ ತಾಯಿ ತಂದೆ ತಾವಾಗಿಯೇ ಹುಡುಗಿಯ ಮನೆಗೆ ಮಗನಿಗಾಗಿ ಹೆಣ್ಣು ಕೇಳಲು ಹೋದರು. ನಾವು ಮೊದಲಿನಿಂದಲೂ ಮಧ್ಯಮ ವರ್ಗದಲ್ಲೇ ಸಂಸಾರ ನಡೆಸಿಕೊಂಡು ಬಂದವರು. ಹೇಗೋ ಬಂದು ಮೈಸೂರು ಸೇರಿ ಇಬ್ಬರು ಇಲ್ಲೇ ದುಡಿದು ಒಂದು ಗೂಡು ಅಂತ ಮಾಡಿಕೊಂಡಿದ್ದೇವೆ. ನಿಮ್ಮ ಮಗಳು ಆ ಮನೆಗೆ ಸೊಸೆ ಮಗಳು ಎರಡೂ ಆಗಿ ಖಂಡಿತ ನೆಮ್ಮದಿಯಾಗಿರ್ತಾಳೆ ಎಂದು ಅನಂತ್ ಹುಡುಗಿಯ ತಂದೆ ಸೋಮನಾಥರಿಗೆ ಹೇಳಿದರು. ಸ್ನೇಹ ಎಲ್ಲಿಗೆ ಹೋದರೂ ಆ ಮನೆಯನ್ನು ಸ್ನೇಹಮಯವಾಗಿ ಮಾಡಿಕೊಳ್ಳುತ್ತಾಳೆ ಎಂಬುದರಲ್ಲಿ ನಮಗೆ ಯಾವ ಸಂದೇಹ ಇಲ್ಲ.
ಅವರು ಮಾತು ಮುಂದುವರಿಸುತ್ತಾ ಹೇಳಿದ್ರು, ನಮ್ಮ ಚಿಂತೆ ಇರುವುದೆಲ್ಲ ಅವಳ ಅಜ್ಜಿ ತಾತನದ್ದು. ನಮ್ಮದು ನಿಮ್ಮದು ಬೇರೆ ಜಾತಿಯಾದ್ರಿಂದ ಈ ಹಿರಿಯರು ತಮ್ಮ ಸಂಪ್ರದಾಯ ಬಿಡಲಾಗದೆ ಒದ್ದಾಡ್ತಾರೆ. ಮದುವೆ ಮಾತ್ರ ಅವರು ಹೇಳಿದ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಶಾಸ್ತ್ರೋಕ್ತವಾಗಿ ನಡಿಬೇಕು. ಆಗ ಅವರು ಈ ಸಂಬಂಧಕ್ಕೆ ಬೇಡ ಅನ್ನೋದಿಲ್ಲ. ಇದರಲ್ಲಿ ನಮಗೆ ಯಾವ ಅಭ್ಯಂತರ ಇಲ್ಲ. ಮಗ ಸೊಸೆ ಸುಖವಾಗಿರ್ತಾರೆ ಅಂದ ಮೇಲೆ ಮದುವೆ ಯಾವ ಸಂಪ್ರದಾಯದ ಪ್ರಕಾರ ನಡೆದ್ರೇನು, ನೀವು ಹೇಳಿದಂತೆಯೇ ಆಗಲಿ ಎಂದು ಅನಂತರಾವ್ ಒಪ್ಪಿಗೆ ಸೂಚಿಸಿದ್ರು. ಇದಕ್ಕೆ ಗಿರಿಜಾ ಸಹ ಸಂತಸದಿಂದ ಒಪ್ಪಿದ್ರು. ನೀವು ಡೇಟ್ ಫಿಕ್ಸ್ ಮಾಡಿ, ನಾವೇನು ತಯಾರಿ ಮಾಡಿಕೊಳ್ಬೇಕೋ ತಿಳಿಸ್ಬೇಡಿ ಎಂದರು ಗಿರಿಜಾ. ಇದನ್ನು ಕೇಳಿ ಮಯಾಂಕ್ ಹುಸಿ ಕೋಪ ನಟಿಸುತ್ತಾ, ಯಾಕಮ್ಮ ಇದಕ್ಕೆಲ್ಲ ಒಪ್ಕೊಂಡೆ? ಆಮೇಲೆ ಅವರ ಕಡೆಯವರೆಲ್ಲ ಸೇರಿ ಒಬ್ಬೊಬ್ಬರಾಗಿ ಅಳಿಯನ ಮೂಗು ಹಿಂಡುತ್ತೇವೆ ಎಂದು ಬಂದು ನಿಂತರೆ ನನಗೇ ಕಷ್ಟ ಎಂದಾಗ ಎಲ್ಲರೂ ಜೋರಾಗಿ ನಕ್ಕರು. ಸ್ನೇಹ ನಮ್ಮ ಮನೆ ಮಗಳಾಗಿ ಬಂದ ಮೇಲೆ ಅವಳ ಪರಿವಾರದವರೆಲ್ಲ ನಮ್ಮವರೇ ಅಲ್ವೇ ಗಿರಿಜಾ ಹೇಳಿದಾಗ ಸ್ನೇಹಳ ತಾಯಿ ಸುಜಾತ ಮುಂದೆ ಬಂದು ಇವರ ಕೈ ಹಿಡಿದು ಹಾರ್ದಿಕವಾಗಿ, ಇಂತಹ ಅತ್ತೆ ಮನೆ ಪಡೆಯಲು ನಮ್ಮ ಮಗಳು ಪುಣ್ಯ ಮಾಡಿದ್ದಳು ಎಂದರು. ಸ್ನೇಹ ಅಲ್ಲಿದ್ದವರಿಗೆಲ್ಲ ಕಾಫಿ ತಿಂಡಿ ತಂದುಕೊಟ್ಟು ಹಿರಿಯರಿಗೆ ನಮಸ್ಕರಿಸಿ ಕೆಳಗೆ ಕುಳಿತಳು. ಬೀಗತಿಯರ ಮಧ್ಯೆ ಕುಳಿತಿದ್ದ ಅವಳನ್ನು ಮಯಾಂಕ್ ಕದ್ದು ಕದ್ದು ನೋಡಿ ಖುಷಿ ಪಡ್ತಾ ಇದ್ದ. ಒಟ್ನಲ್ಲಿ ಎಲ್ಲರೂ ತೃಪ್ತಿಯಾಗಿ ಆ ಸಂಜೆಯನ್ನು ಕಳೆದರು. ಗಿರಿಜಾ ಉತ್ಸಾಹದಿಂದ ಮಗನ ಮದುವೆಯ ತಯಾರಿ ನಡೆಸಿದ್ರು. ಬೇಕಾದಂತೆ ಶಾಪಿಂಗ್ ನಡೆಸಿ ಬಾವಿ ಸೊಸೆಗೆ ಚಿನ್ನ ಬಣ್ಣ ತಂದಿದ್ದಾಯಿತು. ಮನೆ ಸುಣ್ಣ ಬಣ್ಣ ಕಂಡು ಸಿಂಗಾರಗೊಂಡಿತು. ಒಟ್ನಲ್ಲಿ ಎರಡೂ ಕಡೆಯ ಮನೆಗಳಿಗೆ ಮದುವೆ ಮನೆ ಕಳೆ ಬಂದ್ಬಿಟ್ಟಿತು. ಎಲ್ಲೆಲ್ಲೋ ಸಂತೋಷವೇ. ಮದುವೆ ಒಂದು ವಾರ ಇದೆ ಎನ್ನುವಾಗ ಸುಜಾತ ಸೋಮನಾಥರು ಬಾವಿ ಬೀಗರ ಮನೆಗೆ ಹುಡುಕೊಂಡು ಬಂದರು. ಮದುವೆ ಮುಹೂರ್ತಕ್ಕೆ ಮೊದಲು ನಮ್ಮಲ್ಲಿ ಒಂದು ಹೋಮ ಮಾಡಿಸುವ ಸಂಪ್ರದಾಯವಿದೆ. ಮಗನ ಜೊತೆ ನೀವು ನಿಮ್ಮ ಹತ್ತಿರದ ನೆಂಟರಿಷ್ಟರನ್ನು ಕರೆದುಕೊಂಡು ಅಗತ್ಯ ಬರಬೇಕು ಎಂದರು ಸ್ನೇಹಾಳ ತಂದೆ. ಮುಂದಿನ ಭಾನುವಾರ ನೀವು ಯಾವ ವೇಳೆ ಹೇಳಿದರೆ ಅಗತ್ಯವಾಗಿ ಅದರ ಪ್ರಕಾರ ಫಂಕ್ಷನ್ ನಡೆಸೋಣ, ಏನಂತೀರಿ ಎಂದು ಹಾರ್ದಿಕವಾಗಿ ನಕ್ಕರು. ಹೋಮ ಹವನ ನಡೆಸ್ತಾ ಇರುವವರು ನೀವು, ನಿಮ್ಮ ಕಡೆಯ ಬಂಧು ಬಾಂಧವರೆಲ್ಲ ಇರ್ತಾರೆ. ನಿಮ್ಮ ಹಿರಿಯರು ಹೇಗೆ ನಿಶ್ಚಯಿಸುತ್ತಾರೋ ಹಾಗೆ ಮಾಡಿ ಎಂದು ಮಯಾಂಕನ ತಂದೆ ಹೇಳಿದರು. ಗಿರಿಜಾ ಸಹ ಹೇಳಿದ್ರು, ಹುಡುಗನ ಕಡೆಯವರಾಗಿ ನಾವು ಅದಕ್ಕೆ ಏನೆಲ್ಲ ತರಬೇಕು ಹೇಳಿದ್ರೆ ನಾವು ಮೊದಲೇ ಸಿದ್ಧರಾಗಿ ಬರುತ್ತೇವೆ. ಹೆಚ್ಚಿಗೇನಿಲ್ಲ, ಹೂವು ಹಣ್ಣು ಫಲ ತಾಂಬೂಲ ತಂದ್ರಾಯ್ತು. ನಿಮ್ಮನ್ನು ಕೇಳಿ ಸಮಯ ಗೊತ್ತುಪಡಿಸೋಣ ಅಂತ ಶಾಸ್ತ್ರಿಗಳಿಗೆ ಹೇಳಿ ಕಳುಹಿಸಬೇಕಾಗುತ್ತದೆ ಎಂದು ಸ್ನೇಹಾಳ ತಾಯಿ ಸುಜಾತ ಹೇಳಿದರು. ಹುಡುಗನ ತಾಯಿ ತಂದೆ ಹೋಮಕುಂಡದ ಒಂದು ಬದಿ, ಇನ್ನೊಂದು ಬದಿಯಲ್ಲಿ ಹುಡುಗಿ ತಾಯಿ ತಂದೆ ನಾವು ಕೂರುತ್ತೇವೆ. ಇದು ಮಕ್ಕಳ ಸುಖಿ ವೈವಾಹಿಕ ಜೀವನಕ್ಕಾಗಿ ನಡೆಸುವ ಪ್ರಾರ್ಥನೆ ಅಷ್ಟೇ ಎಂದು ಸುಜಾತ ವಿವರಿಸಿದರು. ದಯವಿಟ್ಟು ನೀವು ಬೆಳಿಗ್ಗೆ ಎಂಟು ಗಂಟೆಯ ಹೊತ್ತಿಗೆಲ್ಲ ಬರಬೇಕು ಎಂದು ಸೋಮನಾಥ್ ಮತ್ತೆ ಕೈ ಜೋಡಿಸಿ ಹೇಳಿದರು.
ಹವನದಲ್ಲಿ ತಾವು ಕೂರಬೇಕಾಗುತ್ತದೆ ಎಂಬುದನ್ನು ಕೇಳಿ ಗಿರಿಜಾರ ಮುಖ ಯಾಕೋ ಬಾಡಿತು. ಬಂದವರಿಗೆ ಕಾಫಿ ಕೊಡುವ ನೆಪದಲ್ಲಿ ಅವರು ಅಡುಗೆ ಮನೆಗೆ ಹೋದರು. ತಮ್ಮ ಕಣ್ಣು ಮೂಗು ಒರೆಸಿಕೊಂಡು ಕಾಫಿ ಟ್ರೇ ಬಿಸ್ಕತ್ತು ಹಿಡಿದು ಬಂದರು. ಎಲ್ಲರಿಗೂ ಕಾಫಿ ಕೊಟ್ಟ ಮೇಲೆ ಇಂಥವು ಇನ್ನು ಬೇರೆ ಏನಾದರೂ ಶಾಸ್ತ್ರದಲ್ಲಿ ಹುಡುಗನ ತಾಯಿ ತಂದೆ ಭಾಗವಹಿಸಬೇಕೇ ಎಂದು ಗಿರಿಜಾ ಕೇಳಿದರು. ಹುಡುಗ ಹುಡುಗಿ ಹಾರ ಬದಲಾಯಿಸುವವರೆಗೂ ಹೀಗೆ ಸಣ್ಣ ಪುಟ್ಟ ಸಂಪ್ರದಾಯಗಳು ನಡೀತಾ ಇರುತ್ತವೆ. ಎಲ್ಲದರಲ್ಲೂ ಹುಡುಗಿ ತಾಯಿ ತಂದೆ ಜೊತೆ ಹುಡುಗನ ತಂದೆ ತಾಯಿ ಕೂಡ ಪಾಲ್ಗೊಳ್ಬೇಕು ಎಂದರು ಸುಜಾತ. ಇತರೆ ಜಂಜಾಟ ಬಿಟ್ಟು ಇಂತಹ ಸಮಾರಂಭದಲ್ಲಿ ಭಾಗವಹಿಸುವುದು ಎಷ್ಟು ಹೆಮ್ಮೆ ಅಲ್ವೇ? ಪತಿ ಪತ್ನಿ ಎಲ್ಲದರಲ್ಲೂ ಒಟ್ಟೊಟ್ಟಿಗೆ ಕೂರ್ಬೇಕಲ್ವೇ? ಹೌದು, ಅದಂತೂ ಖಂಡಿತ. ಶಾಸ್ತ್ರ ಅಂದಮೇಲೆ ಅದೆಲ್ಲ ಇದ್ದದ್ದೇ ಬಿಡಿ ಎಂದರು ಸುಜಾತ. ಹೌದು, ನಮ್ಮ ಊರಲ್ಲೂ ಇಂತಹ ಸಂಪ್ರದಾಯ ಉಂಟು. ಅಕಸ್ಮಾತ್ ವರ ವಧು ತಾಯಿ ತಂದೆಯರಿಗೆ ಏನಾದರೂ ಅನಾನುಕೂಲ ಆದರೆ ಬದಲಿಗೆ ವರ ವಧುವಿನ ಚಿಕ್ಕಪ್ಪ ಚಿಕ್ಕಮ್ಮ ಸೋದರತ್ತೆ ಮಾವ ಹೀಗೆ ಯಾರೋ ಹಿರಿಯರು ಅವರ ಪರವಾಗಿ ಕೂರುತ್ತಾರೆ ಎಂದು ಸುಜಾತ ಸಾಧ್ಯಂತರಾಗಿ ವಿವರಿಸಿದರು. ಒಟ್ಟಾರೆ ವರ ವಧು ಹಿರಿಯರ ಪರವಾಗಿ ಬೇರೆ ಯಾರಾದರೂ ಕೂರಬಹುದಲ್ವೇ? ಗಿರಿಜಾ ಮತ್ತೆ ಸಂದೇಹ ನಿವಾರಣೆಗಾಗಿ ಕೇಳಿದರು. ಓಹೋ, ಧಾರಾಳವಾಗಿ ಯಾರಾದರೂ ಆಗಬಹುದು ಎಂದು ಸುಜಾತ ಹೇಳಿದರು. ಅಮ್ಮ ಏನೋ ಒಳಗೊಳಗೆ ಲೆಕ್ಕಾಚಾರ ಹಾಕ್ತಾ ಇದ್ದಾಳೆ ಎಂದು ಮಯಾಂಕನಿಗೆ ಅನಿಸಿತು. ಅವರು ಹೊರಟ ನಂತರ ಗಿರಿಜಾ ಗಂಡನನ್ನು ತಮ್ಮ ಕೋಣೆಗೆ ಕರೆದೊಯ್ದು ಕದವಿಕ್ಕಿಕೊಂಡರು. ಇದ್ಯಾಕೋ ವರಸೆ ವಿಚಿತ್ರವಾಗಿದೆಯಲ್ಲ ಎನಿಸಿತು. ಏನಿದ್ದರೂ ಅವರೇ ತಿಳಿಸ್ತಾರೆ ಎಂದು ಸುಮ್ಮನಾದ. ಸ್ವಲ್ಪ ಹೊತ್ತು ಬಿಟ್ಟು ಹೊರಬಂದ ಅವರು ಎಂದಿನಂತೆ ತಮ್ಮ ಕೆಲಸ ಮುಂದುವರಿಸಿದ್ರು. ಗಿರಿಜಾ ಅವಸರದಲ್ಲಿ ಯಾರಿಗೋ ಫೋನ್ ಮಾಡತೊಡಗಿದ್ರು. ಹಲೋ ಸ್ಮಿತಾ, ಮನೆಯಲ್ಲೇ ಇದ್ದೀಯಾ ನಮ್ಮ? ಸ್ವಲ್ಪ ನಿಮ್ಮನ್ನೆಲ್ಲ ಭೇಟಿಯಾಗಬೇಕಿತ್ತು. ನಿನ್ನ ತಮ್ಮನ ಮದುವೆ ಫಿಕ್ಸ್ ಆಗಿದೆ. ಓ, ಈಗ ಮನೆಯಲ್ಲಿಲ್ಲ ಅಂತೀಯ? ಏನೂ ಪರವಾಗಿಲ್ಲ, ಸಂಜೆ ಆಫೀಸ್ ಮುಗಿಸ್ಕೊಂಡು ಗಂಡ ಹೆಂಡತಿ ನೇರ ಇಲ್ಲಿಗೆ ಬಂದ್ಬಿಡಿ. ಹಾಗೆ ಅದೇ ಸಮಯಕ್ಕೆ ನಿಮ್ಮ ತಾಯಿ ತಂದೆನೂ ಬರಲು ಹೇಳು ಎಂದು ಸಂಭ್ರಮದಿಂದ ಮಗನ ಮದುವೆ ಫಿಕ್ಸ್ ಆದುದರ ಬಗ್ಗೆ ಹೇಳತೊಡಗಿದ್ರು. ನಂತರ ಮಗನ ಕಡೆ ತಿರುಗಿ, ಸಂಜೆ ಬೇಗ ಬಂದು ಬಿಡು ಮಯಾಂಕ್, ಸ್ಮಿತಾ ಪ್ರಮೋದ್ ಸಾಧ್ಯವಾದರೆ ಅವಳ ತಾಯಿ ತಂದೆ ಸಹ ನಮ್ಮ ಮನೆಗೆ ಬರಲಿದ್ದಾರೆ, ಅರ್ಜೆಂಟ್ ಮಾತುಕತೆ ಇದೆ ಎಂದರು. ಅನಂತರ ಮೌನವಾಗಿದ್ದರು. ಅದೇ ನಮ್ಮ ಸ್ಮಿತಾ ಅಕ್ಕ ಭಾವನನ್ನು ಕೂಡ ಇಲ್ಲಿಗೆ ಬರಬೇಕು ಅಂತ ಕರೆಸ್ತಾ ಇದ್ದಿ. ಅವರಿಬ್ಬರು ಮುಖ ಮುಖ ನೋಡಿಕೊಂಡ್ರು. ನೋಡಪ್ಪ, ಈ ಮದುವೆಯಲ್ಲಿ ಹುಡುಗನ ಅಕ್ಕ ಭಾವನಾಗಿ ಸ್ಮಿತಾ ಪ್ರಮೋದ್ ಎಲ್ಲ ಸಂಪ್ರದಾಯದಲ್ಲಿ ಪಾಲ್ಗೊಳ್ಳಲಿ. ನಾನು ನಿಮ್ಮಮ್ಮ ಬಂದ ಅತಿಥಿಗಳನ್ನು ಗಮನಿಸಿಕೊಳ್ಳುವುದರಲ್ಲಿ ಬ್ಯುಸಿ ಇರ್ತೀವಿ ಎಂದರು ಅನಂತರಾವ್. ಅದೆಲ್ಲ ಆಗಲ್ಲ, ಇರುವ ಒಬ್ಬನೇ ಮಗನ ಮದುವೆಯಲ್ಲಿ ಮಣೆ ಮೇಲೆ ನೀವು ಕೂರದೆ ಅಕ್ಕ ಭಾವ ಯಾಕೆ ಕೂರಬೇಕು? ಅತಿಥಿಗಳನ್ನು ಗಮನಿಸಿಕೊಳ್ಳಲು ನನ್ನ ಫ್ರೆಂಡ್ಸ್ ಅಕ್ಕ ಭಾವ ಇರ್ತಾರೆ, ನೀವು ಆ ಬಗ್ಗೆ ಚಿಂತೆ ಮಾಡಬೇಡಿ ಎಂದು ದೃಢವಾಗಿ ಹೇಳಿದ ಮಯಾಂಕ್. ಅದು ಹಾಗಲ್ಲಪ್ಪ, ಮತ್ತೆ ಮತ್ತೆ ನಾವು ಮಣೆ ಮೇಲೆ ಕುಳಿತು ಏಳ್ಬೇಕಾಗುತ್ತದೆ. ಇಬ್ಬರಿಗೂ ಮಂಡಿ ನೋವು ಇರುವ ವಿಚಾರ ನಿನಗೆ ಗೊತ್ತಿದೆ, ಹಾಗಾಗಿ ಈ ಬದಲಾವಣೆ ಎಂದರು ತಾಯಿ.
ಅದೇನೋ ಅನಿವಾರ್ಯ ಅಲ್ಲಮ್ಮ, ಮನೆ ಮುಂದೆ ಎರಡು ಕುರ್ಚಿ ಹಾಕಿಸಿದ್ರಾಯ್ತು, ನೀವಿಬ್ಬರು ಅದರ ಮೇಲೆ ಕುಳಿತಿರಿ, ಶಾಸ್ತ್ರಿಗಳು ಹೇಳಿದ ಉಳಿದ ಕೆಲಸ ಮಧ್ಯೆ ಮಧ್ಯೆ ಮಾಡಿಕೊಂಡ್ರಾಯ್ತು ಎಂದು ಮಯಾಂಕ್ ಅಸಮಾಧಾನ ವ್ಯಕ್ತಪಡಿಸಿದ. ಅದೆಲ್ಲ ಏನು ಚೆನ್ನಾಗಿರೋದಿಲ್ಲ, ಅಷ್ಟು ಜನ ಕೆಳಗೆ ಕುಳಿತಿರುವಾಗ ನಾವು ಕುರ್ಚಿ ಮೇಲೆ ಕೂರುವುದೇ, ಅದರ ಬದಲು ನಿನ್ನ ಅಕ್ಕ ಬಾವ ಕೂರ್ತಾರೆ ಬಿಡು, ಗಿರಿಜಾ ಮತ್ತೆ ಹೇಳಿದ್ರು. ನೀನು ಹೇಳಿದ ಹುಡುಗಿಯನ್ನು ಈಗ ನಾವು ಮನೆ ತುಂಬಿಸಿಕೊಳ್ಳುತ್ತಿಲ್ಲವೇ, ಅದೇ ತರಹ ನಾವು ಹೇಳಿದಂತೆ ಈಗ ನೀನು ಕೇಳು ಎಂದರು ಅನಂತ್. ಇದೊಳ್ಳೆ ತಮಾಷೆ ಆಯ್ತಲ್ಲ, ಹೆತ್ತ ತಾಯಿ ತಂದೆ ಇರುವಾಗ ರಾಖಿ ಸಿಸ್ಟರ್ನ ತಾಯಿ ಮಾಡಿಕೊಳ್ಳಬೇಕೆ? ಮಯಾಂಕ್ ಬಡಪಟ್ಟಿಗೆ ಒಪ್ಪುವ ಹಾಗಿರ್ಲಿಲ್ಲ. ಹಾಗಲ್ಲಪ್ಪ, ಇದೆಲ್ಲ ಸ್ನೇಹಾಳ ಅಜ್ಜಿ ತಾತ ಸಂಪ್ರದಾಯಸ್ಥರು ಅಂತ ಅವರ ಸಮಾಧಾನಕ್ಕಾಗಿ ಮಾಡ್ತಾ ಇರೋದು, ಇದರಲ್ಲಿ ನಮ್ಮ ಪಾತ್ರವೇನೂ ಇಲ್ಲ ಎಂದು ಅವರು ಮತ್ತೆ ಹೇಳಿದರು. ಹೌದೇನೋ, ಹಾಗಿದ್ರೆ ಯಾಕಾಗಿ ನೀವು ಆ ಬಾಬಾ ಬಳಿ ರಾಖಿ ಕಟ್ಟಿಸಿಕೊಂಡು ಬರಬೇಕು? ವ್ಯಂಗ್ಯವಾಗಿ ಕೇಳಿದ ಮಯಾಂಕ್. ಈಗ ನಾನಂತೂ ಸಣ್ಣ ಹುಡುಗನಲ್ಲ, ನೀವಿಬ್ರು ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದೀರಿ ಅನ್ನೋದು ಚೆನ್ನಾಗಿ ಗೊತ್ತಾಗ್ತಾ ಇದೆ. ನಿಮಗೆ ಅದನ್ನು ಹೇಳಲು ಇಷ್ಟವಿಲ್ಲದಿದ್ರೆ ಬೇಡ ಬಿಡಿ, ಆದರೆ ನಮ್ಮವರ ಹಕ್ಕನ್ನು ಬೇರೆಯವರಿಗೆ ಕೊಡಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಈಗ ವಿಷಯ ಇಲ್ಲಿಯವರೆಗೂ ಬಂದಿರುವಾಗ ಗಿರಿಜಾ ನಾವು ಮಯಾಂಕರಿಗೆ ಎಲ್ಲ ವಿಷಯ ಹೇಳ್ಬಿಡುವುದೇ ಸರಿ ಎಂದಾಗ ಗಿರಿಜಾರ ಕಣ್ಣಲ್ಲಿ ಮತ್ತೆ ಕಂಬನಿ ತುಂಬಿಕೊಂಡಿತು. ಮಗು, ನಾನು ನಿನ್ನ ಅಸಲಿ ತಂದೆಯಲ್ಲ, ಒಂದು ವಿಧದಲ್ಲಿ ನಿನಗೆ ಸೋದರ ಮಾವ. ಬಾಬಾ ಬಳಿಯಲ್ಲ, ಗಿರಿಜಾ ಬಳಿ ಪ್ರತಿ ವರ್ಷ ನಾನು ರಾಖಿ ಕಟ್ಟಿಸಿಕೊಳ್ಳುವುದು. ಪೂರ್ತಿ ಕತೆ ಕೇಳ್ಬಿಡು, ಗಿರಿಜಾ ನನ್ನ ಹೆಂಡತಿಯಲ್ಲ, ರಾಖಿ ಸಿಸ್ಟರ್ ಅಂತ ತಿಳಿ. ಶಾಕ್ ಆಗಿದ್ದ ಮಯಾಂಕ್ ಅವರಿಬ್ಬರ ಕಡೆ ನೋಡತೊಡಗಿದ. ತಂದೆ ಹೇಳತೊಡಗಿದ್ರು, ನಾವಿಬ್ಬರು ಸಾಗರದಲ್ಲಿ ನೆರೆಹೊರೆಯವರು. ನನಗೆ ಯಾರು ಅಕ್ಕ ತಂಗಿಯರಿರಲಿಲ್ಲ. ಹೀಗಾಗಿ ನಾನು ನನ್ನ ತಮ್ಮ ಗಿರಿಜಾಳಿಂದ ರಾಖಿ ಕಟ್ಟಿಸ್ಕೊಳ್ತಾ ಇದ್ವು. ಬೇರೆ ಮನೆಯಲ್ಲಿದ್ದರೂ ಎರಡು ಕಡೆ ಸಮಾನ ಪ್ರೀತಿ ವಿಶ್ವಾಸಗಳಿತ್ತು. ನಾನು ಇಂಜಿನಿಯರಿಂಗ್ ಕಲಿಯಲೆಂದು ಮೈಸೂರಿಗೆ ಬಂದು ಸೇರಿದೆ. ಆಗ ಗಿರಿಜಾ ಸಹ ಇಂಜಿನಿಯರ್ ಆಗಲಿ ಎಂದು ಇದೇ ಊರಿಗೆ ಅವಳ ತಂದೆ ತಾಯಿ ತಂದು ಸೇರಿಸಿದ್ರು. ಇವಳು ಅಲ್ಲಿ ಗರ್ಲ್ಸ್ ಹಾಸ್ಟೆಲ್ನಲ್ಲಿ ಇದ್ದುಕೊಂಡು ವಿದ್ಯಾಭ್ಯಾಸ ಮುಂದುವರಿಸಿದ್ದಳು. ನಾನು ಇವಳ ಕಸಿನ್ ಎಂದೇ ಅಲ್ಲಿ ಎಲ್ಲರಿಗೂ ಪರಿಚಯ. ಹಾಗಾಗಿ ಪ್ರತಿ ಭಾನುವಾರ ಬಂದು ಹೊರಗೆ ಸುತ್ತಾಡಲು ಅವಳನ್ನು ಕರೆದೊಯ್ಯುತ್ತಿದ್ದೆ. ನಾನಿದ್ದದ್ದು ಬಾಯ್ಸ್ ಹಾಸ್ಟೆಲ್ನಲ್ಲಿ. ನನ್ನ ರೂಮ್ಮೇಟ್ ಗಂಗಾಧರ್ ನನಗಿಂತ ಬುದ್ಧಿವಂತ, ಆಕರ್ಷಕ ಸುರದ್ರೂಪಿ, ಸ್ಪೋರ್ಟ್ಸ್ನಲ್ಲಿ ಸದಾ ಮುಂದು. ಹೀಗಾಗಿ ನಾನು ಗಿರಿಜಾಳನ್ನು ಹೊರಗೆ ಕರೆದೊಯ್ಯುವಾಗ ಸಹಜವಾಗಿ ಅವನು ಕೂಡ ನಮ್ಮ ಜೊತೆಯೇ ಇರ್ತಾ ಇದ್ದ. ಹೀಗೆ ಅವರಿಬ್ಬರಲ್ಲಿ ಪ್ರೀತಿ ಪ್ರೇಮ ಬೆಳೆಯಿತು. ಕೊನೆಯ ವರ್ಷದಲ್ಲಿ ಯಾರಿಗೂ ತಿಳಿಸದೆ ಯಾವುದೋ ಗುಡಿಯಲ್ಲಿ ಗುಟ್ಟಾಗಿ ಮದುವೆಯಾದರು. ನಾನು ಟೈಫಾಯ್ಡ್ ಕಾರಣ ಊರಿಗೆ ಹೋಗಿ ಎರಡು ಮೂರು ವಾರ ಕಳೆದು ಬರುವಷ್ಟರಲ್ಲಿ ಇಲ್ಲಿ ಇಷ್ಟೆಲ್ಲ ನಡೆದು ಹೋಗಿತ್ತು. ಹೀಗೆ ಅವರು ಒಂದು ಪುಟ್ಟ ಮನೆ ಬಾಡಿಗೆಗೆ ಹಿಡಿದು ವಾಸಿಸತೊಡಗಿದ್ರು. ಇಬ್ಬರು ಸಂಜೆ ಹೊತ್ತು ಪಾರ್ಟ್ ಟೈಮ್ ಕೆಲಸಕ್ಕೆ ಹೋಗುತ್ತಾ ಹೇಗೋ ಜೀವನೋಪಾಯಕ್ಕೆ ದಾರಿ ಕಂಡುಕೊಂಡ್ರು. ಊರಿನಿಂದ ವಿದ್ಯಾಭ್ಯಾಸಕ್ಕೆ ಹೇಗೋ ಇಬ್ಬರಿಗೂ ಹಣ ಬರ್ತಾ ಇತ್ತು. ಹಾಸ್ಟೆಲ್ಗೆ ನನ್ನನ್ನು ಹುಡುಕಿಕೊಂಡು ಬಂದ ಗಿರಿಜಾ ಎಲ್ಲವನ್ನೂ ತಿಳಿಸಿದ್ಲು. ನಾನದನ್ನು ಒಪ್ಪಿಕೊಳ್ಳುವ ಅಥವಾ ವಿರೋಧಿಸುವ ಸ್ಥಿತಿಯಲ್ಲಿರಲಿಲ್ಲ.
ಹೀಗೆ ಮೂರು ತಿಂಗಳು ಕಳೆಯಿತು. ಪರೀಕ್ಷೆಗಳು ಹತ್ರವಾಗಿತ್ತು. ಇದ್ದಕ್ಕಿದ್ದಂತೆ ಗಂಗಾಧರನ್ಗೆ ಅವನ ಊರಾದ ತುಮಕೂರಿನಿಂದ ಫೋನ್ ಬಂತು. ತಾಯಿ ಸೀರಿಯಸ್, ಕೂಡಲೇ ಹೊರಟು ಬಾ ಎಂದಿತ್ತು. ನಂತರ ಗಿರಿಜಾ ಹೇಳಿದ ವಿಷಯ ಬಹಳ ಗಂಭೀರವಾಗಿತ್ತು. ಅಲ್ಲಿ ಸಾಯುತ್ತಿದ್ದ ತಾಯಿಯ ಮಾತುಗಳಿಗೆ ಕಟ್ಟುಬಿದ್ದು ಗಂಗಾಧರ್ ತಾಯಿಯ ಅಣ್ಣ ಸೋದರ ಮಾವನ ಮಗಳನ್ನೇ ಮದುವೆಯಾಗಿ ಅಪಾರ ಆಸ್ತಿ ದಕ್ಕಿಸಿಕೊಂಡ. ತಾಯಿಯು ಹೋದ್ರು. ಇತ್ತ ಗರ್ಭವತಿ ಗಿರಿಜಾ ಅವನಿಗಾಗಿ ಕಾದಿದ್ದೇ ಬಂತು. ಕೊನೆಗೂ ಗಂಗಾಧರ್ ಅವಳನ್ನು ಮನೆಗೆ ಕರೆದೊಯ್ಯುವ ಸ್ಥಿತಿ ಬರಲಿಲ್ಲ. ಹೀಗೆ ನವಮಾಸ ಕಳೆದು ಅವಳು ಮಗು ಹೆತ್ತಳು. ಆ ಮಗು ನೀನೆ. ಹೀಗಾಗಿ ನಾವು ಯಾವ ಮುಖ ಹೊತ್ತು ಊರಿಗೆ ಹೋಗುವುದು? ನಾನು ಗಿರಿಜಾಳನ್ನು ಮದುವೆಯಾಗಿ ಮಗುವಿಗೆ ತಂದೆಯಾಗುವೆ ಎಂದು ತಿಳಿಸಿದೆ. ಆದರೆ ನನಗೆ ಪ್ರತಿ ವರ್ಷ ರಾಖಿ ಕಟ್ಟಿ ಆ ಪವಿತ್ರ ಸಂಬಂಧ ಉಳಿಸಿಕೊಳ್ಳ ಬಯಸಿದ ಗಿರಿಜಾ ಈ ಮದುವೆಗೆ ಒಪ್ಪಲಿಲ್ಲ. ಹಾಗೆಂದು ಸಮಾಜದ ಮುಂದೆ ಅವಳು ನಗಿಪಾಟಲಾಗುವುದನ್ನು ನಾನು ಒಪ್ಪಲಿಲ್ಲ. ಹಾಗಾಗಿ ಮೈಸೂರಿನ ಇನ್ನೊಂದು ಪ್ರಾಂತ್ಯಕ್ಕೆ ಕೆಲಸ ಹುಡುಕಿಕೊಂಡು ಬಂದೆವು. ಸಮಾಜದ ಮುಂದೆ ನಾವು ಗಂಡ ಹೆಂಡತಿ. ಆದರೆ ಗಿರಿಜಾಳ ಭಾವನೆಗಳನ್ನು ಗೌರವಿಸಬೇಕೆಂದು ನಾನು ಶಾಶ್ವತವಾಗಿ ಅವಳಿಗೆ ಅಣ್ಣನಾಗಿಯೇ ಉಳಿದೆ. ಈ ರೀತಿ ನೀನು ನಮ್ಮ ಮಗನಾಗಿ ಬೆಳೆದೆ. ನಾವೆಂದು ಊರಿಗೆ ಮರಳದೆ ಇದೇ ಊರಲ್ಲಿ ಹೊಸ ಬದುಕು ನಡೆಸಿದೆವು. ಅವರ ಮಾತು ಮುಗಿಯುವಷ್ಟರಲ್ಲಿ ಗಿರಿಜಾ ಬಿಕ್ಕಳಿಸಿ ಅಳತೊಡಗಿದರು. ಮಯಾಂಕನಿಗೆ ಮಾತು ಹೊರಡದಂತಾಯಿತು. ಈ ವಿಷಯವನ್ನು ನಾವು ನಿನಗೆ ಮೊದಲೇ ತಿಳಿಸಬೇಕಿತ್ತು. ಆದರೆ ಅದೆಲ್ಲಿ ನಿನ್ನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೋ ಎಂಬ ಭಯದಿಂದ ಇಷ್ಟು ವರ್ಷ ಬಚ್ಚಿಟ್ಟೆವು. ಅದಕ್ಕೆ ಮಗು, ಮಣೆ ಮೇಲೆ ಕುಳಿತು ನಾವು ಅಣ್ಣ ತಂಗಿಯ ಪವಿತ್ರ ಸಂಬಂಧಕ್ಕೆ ಮಸಿ ಬಳಿಯಲು ಬಯಸಲಿಲ್ಲ. ಸಮಾಜದ ಕಾರಣ ನಾವು ಧರ್ಮಕ್ಕೆ ದ್ರೋಹ ಎಸಗಿದಂತಾಗಬಾರದು. ಅಮ್ಮನ ಅಳು ನಿಲ್ಲದಾಯಿತು. ಮಯಾಂಕ್ ಮುಂದೆ ಬಂದು ಅವರನ್ನು ಸಮಾಧಾನಪಡಿಸಿದ. ಅವನು ಅವರಿಬ್ಬರಿಗೂ ನಮಸ್ಕಾರ ಮಾಡಿ, ನಿಮ್ಮಿಬ್ಬರ ಆದರ್ಶ ಕೆಡದಂತೆ ನಾವು ಮದುವೆ ಆಗ್ತೇವೆ. ಅಪ್ಪಾಜಿ, ನೀವು ನನಗೆ ನಮ್ಮಮ್ಮನಿಗೆ ನೀಡಿದ ಸ್ಥಾನ ಅಕಾಲ್ಪನಿಕ ಎನಿಸಿದರೂ ಅದುವೇ ವಾಸ್ತವ. ಈ ಬಗ್ಗೆ ಸ್ನೇಹ ಬಳಿ ಚರ್ಚಿಸಿ ಮುಂದೆ ಒಂದು ನಿರ್ಧಾರಕ್ಕೆ ಬರ್ತೀನಿ ಎಂದ. ಅವರಿಗೆ ಮಗನ ಮೇಲೆ ಹೆಮ್ಮೆ ಎನಿಸಿತು. ಸ್ನೇಹಳ ಬಳಿ ಏನೂ ಮುಚ್ಚಿಡದೆ ಮಯಾಂಕ್ ಸತ್ಯವನ್ನೇ ಹೇಳ್ಕೊಂಡ. ಸ್ನೇಹ ಅವನಿಗೆ ಭರವಸೆ ನೀಡಿ ಅವನ ತಾಯಿ ತಂದೆಯರ ಜವಾಬ್ದಾರಿ ತನ್ನದೆಂದಳು. ಅವಳು ತನ್ನ ಅಜ್ಜಿ ತಾತ ಮತ್ತು ಇತರ ನೆಂಟರಿಗೆ ಏನು ಹೇಗೆ ಹೇಳಿ ಒಪ್ಪಿಸಿದ್ಲು. ತಂದೆ ತಾಯಿ ಸಹ ಒಪ್ಪಿ ಇವರ ರಿಜಿಸ್ಟರ್ಡ್ ಮದುವೆಗೆ ಸಿದ್ಧರಾದರು. ಬೆಳಿಗ್ಗೆ ಕಾನೂನುಬದ್ಧ ಮದುವೆ ನಡೆದು ಗುಡಿಯಲ್ಲಿ ಇಬ್ಬರು ಹಾರ ಬದಲಾಯಿಸಿ ತಾಳಿ ಕಟ್ಟಿ ಧರ್ಮಸಾಕ್ಷಿಯಾಗಿ ದಂಪತಿಗಳಾದರು. ಸಂಜೆ ನೆಂಟರಿಷ್ಟರು ಗೆಳೆಯರನ್ನೆಲ್ಲ ಕೂಡಿಸಿ ಗ್ರ್ಯಾಂಡ್ ಆರತಕ್ಷತೆ ನೀಡಲಾಯಿತು. ಯುವ ಜೋಡಿಯ ಗಟ್ಟಿ ನಿರ್ಧಾರದಿಂದಾಗಿ ಆ ಮುದಿ ಜೋಡಿಗಳ ಆದರ್ಶ ಎಲ್ಲರೆದುರು ಹಾಗೇ ಉಳಿಯಿತು. ತಾವಂದುಕೊಂಡಂತೆ ಮಗ ಮನೆಗೆ ಸೂಕ್ತ ಸೊಸೆಯನ್ನೇ ತಂದ ಎಂದು ಅವರು ಸಂಭ್ರಮಿಸಿದರು. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.